ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಸಾರಣನು ತಿಳಿಸದೆ ಬಿಟ್ಟ ಬೇರೆ ಕೆಲವು ವಿಷಯಗಳನ್ನು ಶುಕನು ರಾವಣನಿಗೆ ಹೇಳಿ ತೋರಿಸಿದುದು ಎಂಬ ಇಪ್ಪತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸಾರಣನು ಹೇಳಿದುದೆಲ್ಲವನ್ನೂ ಕೇಳಿ ಶುಕನು ಅವನು ಪೂರ್ಣವಾಗಿ ಹೇಳದೆ ಬಿಟ್ಟ ಕೆಲವು ವಿಷಯಗಳನ್ನು ತಾನು ರಾವಣನಿಗೆ ತಿಳಿಸಬೇಕೆಂದು ಮುಂದೆ ಬಂದು ಕೈ ನೀಡಿ ರಾವಣನಿಗೆ ವಾನರ ಸೈನ್ಯವನ್ನು ತೋರಿಸುತ್ತಾ, ಎಲೆ ರಾಜನೇ, ಅದು ಅಲ್ಲಿ ಮದಿಸಿದ ಮಹಾಗಜಗಳಂತೆಯೂ ಗಂಗಾ ತೀರದಲ್ಲಿರುವ ಆಲದ ಮರಗಳಂತೆಯೂ ಹಿಮವತ್ ಪರ್ವತದ ಮೇಲಿನ ಸಾಲೆಯ ಮರಗಳಂತೆಯೂ ಮಹಾಕಾಯವುಳ್ಳ ಆ ವಾನರರೊಡನೆ ನಿಲ್ಲುವುದೇ ಅಸಾಧ್ಯವು. ಅವರೆಲ್ಲರೂ ಬಹಳ ಬಲಾಢ್ಯರು, ಕಾಮರೂಪಿಗಳು, ದೈತ್ಯ ದಾನವರಿಗೆ ಸಾಟಿಯಾದವರು, ಯುದ್ಧದಲ್ಲಿ ದೇವತೆಗಳಂತೆ ಪರಾಕ್ರಮವುಳ್ಳವರು. ಅವರಲ್ಲಿ ಒಂಬತ್ತು ಸಹಸ್ರ ಕೋಟಿಗಳಾಗಿಯೂ, ಕೆಲವರು ಐದು ಸಹಸ್ರ ಕೋಟಿಗಳಾಗಿಯೂ, ಕೆಲವರು ಏಳು ಸಹಸ್ರ ಕೋಟಿಗಳಾಗಿಯೂ, ಕೆಲವರು ಸಾವಿರ ಶಂಖ ಸಂಖ್ಯೆಯುಳ್ಳವರಾಗಿಯೂ, ಕೆಲವರು ನೂರಾರು ಬೃಂದಗಳಾಗಿಯೂ ಅಲ್ಲಲ್ಲಿ ಬೇರೆ ಬೇರೆ ಸೇನೆಗಳಾಗಿ ಕೂಡಿರುವರು. ಇವರೆಲ್ಲರೂ ಸುಗ್ರೀವನಿಗೆ ಸಹಾಯಕರು. ಯಾವಾಗಲೂ ಅವನಿಗೆ ಬೆಂಬಲವಾಗಿ ಕಿಷ್ಕಿಂಧೆಯಲ್ಲಿಯೇ ಇರುವವರು. ಎಲ್ಲರೂ ದೇವಗಂಧರ್ವಾಂಶಗಳಿಂದ ಕಾಮರೂಪಿಗಳಾಗಿಯೇ ಹುಟ್ಟಿರುವರು. ಎಲೆ ದೇವನೇ, ಅದು ಅಲ್ಲಿ ಅಂದವಾದ ರೂಪ ಯೌವನಗಳುಳ್ಳ ಇಬ್ಬರು ವಾನರರನ್ನು ನೋಡುತ್ತಿರುವೆಯಲ್ಲವೇ? ಅವರಿಬ್ಬರಿಗೂ ಮೈಂದ ದ್ವಿವಿಧರೆಂದು ಹೆಸರು. ಯುದ್ಧದಲ್ಲಿ ಅವರಿಗೆ ಸಾಟಿಯಾದವರು ಯಾರೂ ಇಲ್ಲ. ಅವರಿಬ್ಬರು ಬ್ರಹ್ಮನ ಅನುಜ್ಞೆಯಿಂದ ಅಮೃತಪಾನ ಮಾಡಿದ ಮಾಡಿರುವವರು. ತಾವಿಬ್ಬರೇ ಈ ಲಂಕೆಯನ್ನು ಧ್ವಂಸ ಮಾಡಬೇಕೆಂದಿರುವರು. ಅವರಿಬ್ಬರಿಗೂ ಪಕ್ಕದಲ್ಲಿ ಪರ್ವತಾಕಾರವುಳ್ಳ ಮತ್ತಿಬ್ಬರು ವಾನರರು ಹತ್ತು ಕೋಟಿ ವಾನರ ಸೈನ್ಯದಿಂದ ಪರಿವೃತರಾಗಿ ನಮ್ಮ ಲಂಕೆಯನ್ನು ಕಣ್ಣಿಟ್ಟು ನೋಡುತ್ತಿರುವರು. ನೋಡು, ಅವರಿಬ್ಬರಿಗೂ ಸುಮುಖ ದುರ್ಮುಖರೆಂದು ಹೆಸರು. ಅವರು ಮೃತ್ಯುದೇವನ ಮಕ್ಕಳು, ತಂದೆಯಾದ ಯಮನಂತೆಯೇ ಎಣೆಯಿಲ್ಲದ ಪರಾಕ್ರಮವುಳ್ಳವರು. ಎಲೆ ರಾಜನೇ, ಇದು ಇತ್ತಲಾಗಿ ಮದದಾನೆಯಂತೆ ನಿಂತಿರುವ ಒಬ್ಬ ವಾನರನನ್ನು ನೋಡುವೆಯಲ್ಲವೇ? ಅವನಿಗೆ ಕೋಪ ಉಂಟಾದರೆ ಮಾತ್ರ ಸಮುದ್ರವನ್ನೇ ಕಲಕಿ ಬಿಡಬಲ್ಲನು. ಇವನೇ ಮೊದಲು ನಮ್ಮ ಲಂಕೆಗೆ ಬಂದು ಸೀತೆಯನ್ನು ನೋಡಿ ನಿನ್ನೊಡನೆ ಮಾತಾಡಿ ಹೋದವನು. ಮೊದಲೇ ನೀನು ಈತನನ್ನು ನೋಡಿರುವೆ, ತಿರುಗಿ ಬಂದಿರುವನು ನೋಡು. ಇವನು ಕೇಸರಿ ಎಂಬ ವಾನರ ಕ್ಷೇತ್ರದಲ್ಲಿ ಹುಟ್ಟಿದವನು, ವಾಯುವಿಗೆ ಹುಟ್ಟಿದವನೆಂದು ಹೇಳಿಕೊಳ್ಳುವರು.
ಇವನನ್ನು ಹನುಮಂತನೆನ್ನುವರು. ಇವನು ಮೊದಲು ಸಮುದ್ರವನ್ನು ಹಾರಿ ಇಲ್ಲಿಗೆ ಬಂದಿದ್ದವನು. ಇವನು ಕಾಮರೂಪಿಯು, ವಾಯುವಿನಂತೆ ತಡೆಯಿಲ್ಲದ ಗಮನ ವೇಗವುಳ್ಳವನು, ಬಹಳ ಸಮರ್ಥನು. ಮೊದಲು ಈತನು ಹುಟ್ಟಿದಾಗಲೇ ಹಸಿವಿನ ಆತುರದಿಂದ ಆಗಲೇ ಉದಿಸಿ ಬಂದ ಸೂರ್ಯಬಿಂಬವನ್ನು ನೋಡಿ ತನ್ನ ಬಲದ ಕೊಬ್ಬಿನಿಂದ ನನಗೆ ಎಷ್ಟಾದರೂ ಹಸಿವು ತೀರದು, ಈ ಸೂರ್ಯನನ್ನು ಹಿಡಿದು ಭಕ್ಷಿಸುವೆನು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡು ಆ ಸೂರ್ಯಬಿಂಬವನ್ನೇ ಕಿತ್ತು ತಿನ್ನಬೇಕೆಂದೆಣಿಸಿ ಮೂರು ಸಹಸ್ರ ಯೋಜನಗಳ ದೂರದವರೆಗೆ ತಾನಿದ್ದ ಮೇರುಪರ್ವತದಿಂದ ಕೆಳಕ್ಕೆ ಧುಮುಕಿ ದೇವ ಋಷಿ ದಾನವಾದಿಗಳಿಗೂ ಸಮೀಪಿಸಲು ಅಸಾಧ್ಯನಾದ ಸೂರ್ಯನಿಗೆ ಎದುರಾಗಿ ಹೋದನು. ಆದರೆ ಸೂರ್ಯಬಿಂಬದ ಬಳಿಗೆ ಹೋಗುವುದಕ್ಕೆ ಅವನಿಗೂ ಸಾಧ್ಯವಿಲ್ಲದೆ ಹೋಯಿತು. ಅಲ್ಲಿಂದ ಹಾಗೆಯೇ ಉದಯ ಪರ್ವತದ ಮೇಲೆ ಬಿದ್ದನು. ಇವನು ವೇಗದಿಂದ ಕೆಳಕ್ಕೆ ಬಿದ್ದಾಗ ಆ ಪರ್ವತದ ಮೇಲಿನ ಒಂದು ಶಿಲೆಗೆ ಇವನ ದವಡೆಯು ತಾಡಿಸಿತು. ಆ ಪೆಟ್ಟಿನಿಂದ ಸ್ವಲ್ಪವಾಗಿ ಗಾಯ ತಗುಲಿ ಆ ದವಡೆಯು ಉಬ್ಬಿಕೊಂಡಿತು. ಅದರಿಂದಲೇ ಈತನಿಗೆ ಹನುಮಂತನೆಂದು ಹೆಸರಾಯಿತು. ವಿಶ್ವಾಸಾರ್ಹನಾದ ಒಬ್ಬ ಆಪ್ತನಿಂದ ನನಗೆ ಈ ಹನುಮಂತನ ಸಂಗತಿಯು ತಿಳಿಯಿತು. ಇವನು ಕಾಮರೂಪಿಯಾದುದರಿಂದ ಇವನ ಬಲವನ್ನಾಗಲಿ ರೂಪವನ್ನಾಗಲಿ ಮಹಿಮೆಯನ್ನಾಗಲಿ ಹೀಗೆಂದು ನಿರ್ಣಯಿಸಿ ಹೇಳುವುದಕ್ಕೆ ಸಾಧ್ಯವಲ್ಲ. ಇವನು ತಾನೊಬ್ಬನೇ ಈ ಲಂಕೆಯೆಲ್ಲವನ್ನು ಧ್ವಂಸ ಮಾಡಿ ಹೋಗಬೇಕೆಂದು ಕಾದಿರುವನು. ಎಲೆ ಮಹಾರಾಜನೇ, ಇವರೆಲ್ಲರೂ ಹಾಗಿರಲಿ, ಅದು ಆ ಹನುಮಂತನ ದೇಹದೊಡನೆ ಒಂದಾಗಿ ಸೇರಿ ಹೋದಂತೆ ಅವನ ಹೆಗಲನ್ನೇರಿ ಕುಳಿತಿರುವ ಮಹಾಪುರುಷನನ್ನು ನೋಡಿದೆಯಾ? ಆ ಹನುಮಂತನ ಭುಜವನ್ನು ಏರಿರುವುದರಿಂದಲೇ ಅವನು ಎಂತಹ ಶೂರನೆಂಬುದು ವ್ಯಕ್ತವಾಗುವುದು. ಅವನ ಶ್ಯಾಮ ವರ್ಣವಾದ ದೇಹಕಾಂತಿಯನ್ನು, ಅರಳಿದ ಕಮಲಗಳಂತಿರುವ ಆತನ ಕಣ್ಣುಗಳನ್ನು ನೋಡು. ಮೇರು ಪರ್ವತದ ಸುವರ್ಣ ಶಿಖರವನ್ನೇರಿ ಕುಳಿತ ಕಾಲ ಮೇಘದಂತೆ ಕಾಣುವನು ನೋಡು. ಆತನೇ ಇಕ್ಷ್ವಾಕು ವಂಶದವರಲ್ಲಿ ಅತಿರಥನೆನಿಸಿಕೊಂಡವನು. ಅವನೇ ಕರವದಾದಿಗಳಿಂದ ಲೋಕಪ್ರಸಿದ್ಧವಾದ ಪೌರುಷವುಳ್ಳವನು. ಧರ್ಮವನ್ನು ಮೀರಿ ಹೋಗುವವನಲ್ಲ. ಬ್ರಹ್ಮಾಸ್ತ್ರವನ್ನು ಚೆನ್ನಾಗಿ ಬಲ್ಲವನು. ಸಮಸ್ತ ವೇದಗಳನ್ನು ತಿಳಿದವನು. ವೇದವಿತ್ತುಗಳಾದ ವಸಿಷ್ಠಾದಿಗಳಿಗೂ ಮೇಲೆನಿಸಿದವನು. ಇವನ ಪೌರುಷವನ್ನು ಸಾಮಾನ್ಯವೆಂದು ತಿಳಿಯಬೇಡ. ಇವನು ತನ್ನ ಬಾಣಗಳಿಂದ ಆಕಾಶದಲ್ಲಿ ಸಂಚರಿಸುವ ವಿಮಾನಾದಿಗಳನ್ನು ಭೇದಿಸಬಲ್ಲನು, ಪರ್ವತಗಳನ್ನು ಪುಡಿ ಮಾಡುವನು, ಮೃತ್ಯುವಿನಂತೆ ಕೋಪವುಳ್ಳವನು, ಇಂದ್ರನಂತೆ ಪರಾಕ್ರಮವುಳ್ಳವನು. ನೀನು ಜನಸ್ಥಾನದಿಂದ ಕದ್ದು ತಂದಿರುವ ಸೀತೆ ಎಂಬುವಳು ಇವನ ಹೆಂಡತಿಯೇ. ಎಲೆ ರಾಜನೇ, ಇವನೇ ರಾಮನು. ನಿನ್ನ ಮೇಲೆ ಯುದ್ಧಕ್ಕಾಗಿ ದಂಡೆತ್ತಿ ಬರುತ್ತಿರುವನು. ಅದು ಅವನ ಬಲಪಾರ್ಶ್ವದಲ್ಲಿ ಅಚ್ಚ ಬಂಗಾರದಂತೆ ಮೈಬಣ್ಣವುಳ್ಳವನಾಗಿಯೂ ವಿಸ್ತಾರವಾದ ಎದೆಯುಳ್ಳವನಾಗಿಯೂ ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವನಾಗಿಯೂ ಸುರುಳಿಗಟ್ಟಿದ ಕಪ್ಪಾದ ತಲೆಗೂದಲುಳ್ಳವನಾಗಿಯೂ ಇರುವ ಆ ರಾಜಕುಮಾರನನ್ನು ನೋಡಿದೆಯಾ?
ಅವನೇ ಆ ರಾಮನಿಗೆ ತಮ್ಮನಾದ ಲಕ್ಷ್ಮಣನೆಂಬುವನು. ರಾಮನಿಗೆ ಇವನು ಪ್ರಾಣದಂತೆ ಪ್ರಿಯನಾದವನು. ಇವನು ರಾಜನೀತಿಯಲ್ಲಿಯೂ ಬಹಳ ನಿಪುಣನು, ಸಮಸ್ತ ಶಾಸ್ತ್ರಗಳನ್ನು ಬಲ್ಲವನು, ಶತ್ರುಗಳ ವೀರ್ಯವನ್ನು ಸಹಿಸತಕ್ಕವನಲ್ಲ. ಲೋಕದಲ್ಲಿ ಇವನನ್ನು ಜಯಿಸುವುದು ಬೇರೊಬ್ಬರಿಗೆ ಸಾಧ್ಯವೇ ಇಲ್ಲ. ಬಹಳ ಜಯಶೀಲನು, ಪರಾಕ್ರಮಶಾಲಿಯು, ಬಲದಲ್ಲಿಯೂ ಬುದ್ಧಿಯಲ್ಲಿಯೂ ಮೇಲೆನಿಸಿಕೊಂಡವನು. ರಾಮನಿಗೆ ಬಲದ ಭುಜದಂತೆಯೂ ಹೊರಗಿನ ಪ್ರಾಣದಂತೆಯೂ ಇರುವವನು. ಈತನು ರಾಮನ ಕೆಲಸಕ್ಕಾಗಿ ಪ್ರಾಣವನ್ನಾದರೂ ಕೊಡುವನು. ರಾಮನಿಗೆ ಸ್ವಲ್ಪವೂ ಶ್ರಮವಿಲ್ಲದಂತೆ ತಾನೊಬ್ಬನೇ ನಿಂತು ಇಲ್ಲಿ ಸಮಸ್ತ ರಾಕ್ಷಸರನ್ನು ಕೊಲ್ಲಬೇಕೆಂದು ಆತುರಪಡುತ್ತಿರುವನು. ಅದು ಅಲ್ಲಿ ರಾಮನ ಎಡಭಾಗದಲ್ಲಿ ನಿಂತಿರುವವನನ್ನು ನೋಡಿದೆಯಾ? ಅವನೇ ಮುಂದೆ ಈ ನಮ್ಮ ಲಂಕಾರಾಜ್ಯಕ್ಕೆ ರಾಜನಾಗಬೇಕಾದ ನಮ್ಮ ವಿಭೀಷಣನು. ಅವನನ್ನು ಸುತ್ತಿ ನಿಂತಿರುವ ನಾಲ್ಕು ಮಂದಿ ರಾಕ್ಷಸರನ್ನು ನೋಡು. ಎಲೆ ಮಹಾರಾಜನೇ, ಆಗಲೇ ರಾಮನು ತಾನು ಅವಾಪ್ತ ಸಮಸ್ತ ಕಾಮನಾದುದರಿಂದ ಲಂಕಾ ರಾಜ್ಯವನ್ನಪೇಕ್ಷಿಸದ ಮಹಾಶ್ರೀಮಂತನಾದರೂ ವಿಭೀಷಣ ಸುಗ್ರೀವಾದಿಗಳನ್ನು ತನ್ನ ಕೈ ಕೆಳಗಿನ ರಾಜರನ್ನಾಗಿಸಿ ತಾನು ರಾಜರಾಜನೆನಿಸಿಕೊಳ್ಳಬೇಕೆಂದು ಆ ವಿಭೀಷಣನಿಗೆ ಲಂಕಾ ರಾಜ್ಯದ ಅಭಿಷೇಕವನ್ನು ನಡೆಸಿಬಿಟ್ಟಿರುವನು. ನಿನ್ನ ತಮ್ಮನಾದ ಈ ವಿಭೀಷಣನು ರಾಮನ ಸಹಾಯಾರ್ಥವಾಗಿ ನಿನ್ನ ಮೇಲೆ ಯುದ್ಧೋದ್ಯುಕ್ತನಾಗಿ ಆತುರದಿಂದ ಬರುತ್ತಿರುವನು. ಅದು ಆ ರಾಮನಿಗೂ ವಿಭೀಷಣನಿಗೂ ನಡುವೆ ಬೆಟ್ಟದಂತೆ ನಿಶ್ಚಲವಾಗಿ ನಿಂತಿರುವ ವಾನರನೊಬ್ಬನನ್ನು ನೋಡುವೆಯಲ್ಲವೇ? ಅವನೇ ವಾನರ ರಾಜನಾದ ಸುಗ್ರೀವನು. ಯಾವ ಯುದ್ಧದಲ್ಲಿಯೂ ಪರಾಜಯವಿಲ್ಲದವನು. ಪರ್ವತಗಳಲ್ಲಿ ಹಿಮವಂತವು ಹೇಗೋ ಹಾಗೆ ಸಮಸ್ತ ವಾನರರಿಗೂ ಮೇಲೆನಿಸಿಕೊಂಡು ತೇಜಸ್ಸಿನಿಂದಲೂ ಯಶಸ್ಸಿನಿಂದಲೂ ಬುದ್ಧಿಯಿಂದಲೂ ಜ್ಞಾನದಿಂದಲೂ ವಂಶೋನ್ನತಿಯಿಂದಲೂ ಎಲ್ಲರನ್ನೂ ಮೀರಿಸಿರುವನು. ಕಾಡುಗಳಿಂದಲೂ ವೃಕ್ಷಗಳಿಂದಲೂ ದುರ್ಗಮವಾದ ಕಿಷ್ಕಿಂಧೆ ಎಂಬ ಗುಹೆಯೇ ಇವನ ವಾಸಸ್ಥಳವು. ಪ್ರಾಕಾರಾದಿ ಪರ್ವತ ದುರ್ಗಗಳಿಂದ ಪ್ರವೇಶಿಸಲು ಅಸಾಧ್ಯವಾದ ಆ ಕಿಷ್ಕಿಂಧೆಯಲ್ಲಿ ಈತನು ತನ್ನ ಪ್ರಧಾನ ಯೂಥಪತಿಗಳೊಡಗೂಡಿ ವಾನರ ರಾಜ್ಯವನ್ನು ನಡೆಸುತ್ತಿರುವನು. ಇವನ ಎದೆಯಲ್ಲಿ ನೂರು ಕಮಲಗಳುಳ್ಳ ಕಾಂಚನ ಮಾಲಿಕೆಯೊಂದು ಶೋಭಿಸುತ್ತಿರುವುದು ನೋಡು. ಇದು ದೇವಜಾತಿಗೂ ಮನುಷ್ಯ ಜಾತಿಗೂ ಕೂಡ ಆಸೆಯನ್ನು ಹುಟ್ಟಿಸುವಷ್ಟು ಮಹಾಮಹಿಮೆಯುಳ್ಳದ್ದು. ಇದರಲ್ಲಿ ವೀರಲಕ್ಷ್ಮಿಯು ನೆಲೆಗೊಂಡಿರುವುದರಿಂದ ಈ ಮಾಲಿಕೆಯನ್ನು ಧರಿಸಿ ನಿಂತವನಿಗೆ ಎಂದಿಗೂ ಅಪಜಯವಿಲ್ಲ. ರಾಮನು ವಾಲಿ ಸುಗ್ರೀವರ ಯುದ್ಧದಲ್ಲಿ ವಾಲಿಯನ್ನು ಕೊಂದು ಅವನಲ್ಲಿದ್ದ, ಅಂದರೆ ವಾಲಿಯಲ್ಲಿದ್ದ ಈ ಕಾಂಚನ ಮಾಲಿಕೆಯನ್ನು, ತಾರೆಯನ್ನು, ಶಾಶ್ವತವಾದ ವಾನರ ರಾಜ್ಯವನ್ನು ಈ ಸುಗ್ರೀವನಿಗೆ ಸೇರಿಸಿಬಿಟ್ಟನು. ಎಲೆ ಮಹಾರಾಜನೇ, ಇನ್ನು ಇಲ್ಲಿ ಕಾಣುವ ವಾನರ ಸೈನ್ಯದ ಒಟ್ಟು ಸಂಖ್ಯೆಯನ್ನು ತಿಳಿಸುವೆನು ಕೇಳು. ನೂರು ಸಹಸ್ರಗಳನ್ನು ಒಂದು ಲಕ್ಷವೆಂದು, ನೂರು ಲಕ್ಷಗಳನ್ನು ಒಂದು ಕೋಟಿಯೆಂದು ಪಂಡಿತರು ನಿರ್ಣಯಿಸಿರುವರಷ್ಟೇ.
ನೂರು ಸಹಸ್ರ ಕೋಟಿಗಳು ಒಂದು ಶಂಖವೆನಿಸುವುದು. ನೂರು ಸಾವಿರ ಶಂಖಗಳಿಗೆ ಮಹಾಶಂಖವೆಂದು ವ್ಯವಹಾರವು. ನೂರು ಸಾವಿರ ಮಹಾಬೃಂದಗಳು ಪದ್ಮವೆನಿಸುವವು. ಅಂತಹ ನೂರು ಸಾವಿರ ಪದ್ಮಗಳಿಗೆ ಕರ್ವವೆಂದು ವ್ಯವಹಾರವು. ನೂರು ಸಾವಿರ ಕರ್ವಗಳನ್ನು ಮಹಾಕರ್ವವೆನ್ನುವರು. ಸಾವಿರ ಮಹಾಕರ್ವಗಳು ಸಮುದ್ರವೆನಿಸುವುದು. ನೂರು ಸಾವಿರ ಸಮುದ್ರಗಳು ಓಘವೆನಿಸುವುದು. ನೂರು ಸಾವಿರ ಓಘಗಳಿಗೆ ಮಹೌಘವೆಂದು ಹೆಸರು. ಹೀಗೆ ಆಯಾ ಸೇನಾಪತಿಗಳ ಕೆಳಗೆ ಬೇರೆ ಬೇರೆಯಾಗಿ ಸಹಸ್ರ ಕೋಟಿಗಳು, ನೂರು ಶಂಖಗಳು, ಸಹಸ್ರ ಮಹಾಶಂಖಗಳು, ನೂರು ಬೃಂದಗಳು, ಸಾವಿರ ಮಹಾಬೃಂದಗಳು, ನೂರು ಸಮುದ್ರಗಳು, ನೂರು ಮಹೌಘಗಳು, ಕೋಟಿ ಮಹೌಘಗಳು, ಹೀಗೆ ಸಮುದ್ರದಂತೆ ಅಪಾರವಾದ ದೊಡ್ಡ ಸೇನೆ ಇರುವುದು. ಇಂತಹ ಸೇನಾಪತಿಗಳೊಡಗೂಡಿ ವಿಭೀಷಣನನ್ನು ಅವನ ಮಂತ್ರಿಗಳನ್ನು ಸಂಗಡ ಕರೆದುಕೊಂಡು ಸುಗ್ರೀವನು ನಿನ್ನ ಮೇಲೆ ಯುದ್ಧಕ್ಕಾಗಿ ಬರುತ್ತಿರುವನು. ಎಲೆ ಮಹಾರಾಜನೇ, ಜ್ವಲಿಸುವ ಕ್ರೂರ ಗ್ರಹದಂತೆ ಕಾಣುತ್ತಿರುವ ಈ ಮಹಾಸೈನ್ಯವನ್ನು ಚೆನ್ನಾಗಿ ನೋಡು. ಇನ್ನು ಮುಂದೆ ನಮಗೆ ಈ ಶತ್ರುಗಳಿಂದ ಪರಾಜಯವಿಲ್ಲದೆ ಹೇಗೆ ಜಯವುಂಟಾಗಬೇಕು, ಅದಕ್ಕೆ ತಕ್ಕ ಪ್ರಯತ್ನ ಮಾಡು ಎಂದನು. ಇಲ್ಲಿಗೆ ಇಪ್ಪತ್ತೆಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.